ಅನ್ನಪೂರ್ಣೇಶ್ವರಿ ನಗರದಲ್ಲಿ ಕುಡಿಯೋಕ್ಕೂ ನೀರಿಲ್ಲದಂತಹ ಪರಿಸ್ಥಿತಿ. ಇಲ್ಲಿನ ಜನ ಏರಿಯಾ ಸಹವಾಸವೇ ಸಾಕು ಅಂತ ಮನೆಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ. ನೀರಿಗಾಗಿ ಅನ್ನಪೂರ್ಣೇಶ್ವರಿ ನಗರದ ಜನರ ಪರದಾಟ. ನೀರಿಲ್ಲದೆ ಬಾಡಿಗೆ ಮನೆ ಖಾಲಿ ಮಾಡ್ತಿದ್ದಾರೆ ನಿವಾಸಿಗಳು. ಒಂದೆಡೆ ಖಾಲಿ ಬಿಂದಿಗೆಗಳನ್ನ ಹಿಡಿದು ಪ್ರತಿಭಟಿಸ್ತಾ ಇರೋ ಜನ, ಮತ್ತೊಂದೆಡೆ ನೀರಿಲ್ಲದೆ ಬಾಡಿಗೆ ಮನೆಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ತಾ ಇರೋ ಜನ. ಮನೆ ಖಾಲಿ ಇದೆ ಅನ್ನೋ ಬೋರ್ಡು. ಇದು ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಅನ್ನಪೂರ್ಣೇಶ್ವರಿ ನಗರ ಡಿ ಗ್ರೂಪ್ ಲೇಔಟ್ನಲ್ಲಿ ಕಂಡುಬಂದ ದೃಶ್ಯಗಳು. ಕಳೆದ ಎರಡೂವರೆ ತಿಂಗಳಿನಿಂದ ನೀರಿಲ್ಲದೆ ಸುಸ್ತಾದ ಜನರು ಖಾಲಿ ಬಿಂದಿಗೆಗಳನ್ನ ಹಿಡಿದು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಎರಡೂವರೆ ತಿಂಗಳಾಯಿತು ನಮಗೆ ನೀರು ಬಂದಿಲ್ಲ. ಎಲ್ಲ ಟ್ಯಾಂಕರ್ ಓಡಿಸ್ತಾ ಇದ್ದೀವಿ. ಮೂರು ಸಾವಿರ ಎರಡೂವರೆ ಸಾವಿರ ಕೊಟ್ಟು ನೀರು ಓಡಿಸ್ತಾ ಇದ್ದೀವಿ. ಕುಡಿಯೋಕ್ಕೆ ನೀರಿಲ್ದಂಗೆ ಆಗಿದೆ ನಮಗೆ.
ಮತ್ತೆ ಎಲ್ಲಿ ತರಬೇಕು?
ಆ ನೀರು ಬೇಕು ನಮಗೆ ಇವಾಗ.
ಅಷ್ಟು ಜನ ಮಕ್ಕಳನ್ನು ಓದಿಸ್ಕೊಂಡು ಮಾಡ್ಕೊಂಡು ಜೀವನ ಮಾಡೋಕ್ಕಾಗತ್ತಾ?
ಬಂದು ಅಲ್ಲಿ ಆಫೀಸ್ಗೆ ಹೋದರೆ ಮಾಡ್ತೀವಮ್ಮ ಹೋಗ್ರಮ್ಮ ಅಂತಾರೆ, ಯಾರೂ ಬರಲ್ಲ. ನಾವು ಎರಡು ಸಲ ಅಲ್ಲಿ ಮೇಯ್ನ್ ಆಫೀಸಿಗೆ ಹೋಗಿ ಬಂದಿದ್ದೀವಿ, ನಾವು ಬರಲಿಲ್ಲ.
ಎಲ್ಲಿ ಹೋದ್ರೆ ಹುಡುಗರು ಕಂಪ್ಲೇಂಟ್ ಕೆಲಸ ನೀವು ಅಲ್ಲಿ ಹೋಗಿ ಮೇಡಮ್ ಅಂತಿದ್ದಾರೆ ಎ ಡಬ್ಲ್ಯೂ ಡಿ ಅವರು.
ಹಾಂ ಹಾಂ ಕಂಪ್ಲೇಂಟ್ ಕೊಟ್ರೂ ಯಾರೂ ಬರಲ್ಲ. ಅಲ್ಲೋಗ್ರಿ ಇಲ್ಲೋಗ್ರಿ ಅಂತಾರೆ.
ಈ ಏರಿಯಾದಲ್ಲಿ ಪೈಪ್ಲೈನ್ ಸಮಸ್ಯೆ ಇದೆ ಅಂತ ಬರ್ತಿದ್ದ ನೀರು ಕೂಡ ಸ್ಟಾಪ್ ಆಗಿದ್ರಿಂದ ಜನ ಕಂಗಾಲಾಗಿದ್ದಾರೆ. ಟ್ಯಾಂಕರ್ ನೀರು ತರಿಸಿಕೊಳ್ಳೋಣ ಅಂದ್ರೆ ಅದು ಕೂಡ ದುಬಾರಿಯಾಗಿದೆ. ಹೀಗಾಗಿ ಈ ಏರಿಯಾ ಸಾಹಸವೇ ಬೇಡ ಅಂತ ಎಷ್ಟೋ ಜನ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಬಾಡಿಗೆದಾರರು ಇಲ್ಲದೆ ಮನೆ ಮಾಲೀಕರು ಕೂಡ ಕಂಗಾಲಾಗಿದ್ದಾರೆ.
ಕಳೆದ ಎರಡೂವರೆ ತಿಂಗಳಿಂದ ಕಾವೇರಿ ನೀರಿನ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಜನ ಬವಣೆ ಪಡ್ತಾ ಇದ್ದಾರೆ. ಬಾಡಿಗೆ ಇದ್ದವ್ರು ಯಾರೂ ಇಲ್ಲಿ ನಿಲ್ತಾ ಇಲ್ಲ, ಎಲ್ಲ ಹೊರಟು ಹೋಗ್ತಾ ಇದ್ದಾರೆ. ಜನಗಳು ತುಟ್ಟು ತೊಟ್ಟು ನೀರಿಗಾಗಿ ಒದ್ದಾಡುವಂಥ ಪರಿಸ್ಥಿತಿ ಬಂದು, ಹಿಂದೆ ಕೊರೋನಾ ಆದವಾಗ ಜನ ತಂಗ ಕಂಗಾಲಾಗಿ ಹೋದರು. ಈಗ ಬರಗಾಲ ಬಂದ್ಬಿಟ್ಟು ನಮ್ಗೆ ಅರ್ಥ ಆಗ್ತದೆ, karnataka ದಲ್ಲಿ ನೀರಿನ ಸಮಸ್ಯೆ ಇದೆ, ಅರ್ಥ ಆಗ್ತದೆ. ಆದರೆ ಬಿಡುವಂಥ ನೀರನ್ನು ಸರಿಯಾದ ಸಮರ್ಪಕವಾಗಿ ಡಿಸ್ಟ್ರಿಬ್ಯೂಷನ್ ಮಾಡೋ ಸಿಸ್ಟಮ್ ಬೇಕು.
ಈ ಏರಿಯಾದಲ್ಲಿ ನೀರಿಲ್ಲದೆ ಪರದಾಡ್ತಾ ಇರೋ ಬಗ್ಗೆ ನ್ಯೂಸ್ ಏಟೀನ್ ಅಧಿಕಾರಿಗಳ ಕಣ್ ತೆರೆಸಿದ ಬಳಿಕ ಅಧಿಕಾರಿಗಳು ಓಡಿ ಬಂದು ತಾತ್ಕಾಲಿಕವಾಗಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಎರಡು ಟ್ಯಾಂಕರ್ ಮೂಲಕ ನೀರು ಪೂರೈಸಿದ್ದು ಪೈಪ್ಲೈನ್ ಸಮಸ್ಯೆಯನ್ನ ಸೋಮವಾರದೊಳಗೆ ಬಗೆಹರಿಸ್ತೀವಿ ಎಂದಿದ್ದಾರೆ.
ಈಗ ನಾವು ಲೈನ್ ಲಿಂಕ್ ಮಾಡಿದೀವಿ, ಇವಾಗ ಟ್ಯಾಂಕರ್ ವ್ಯವಸ್ಥೆ ಮಾಡ್ತೀವಿ. ಸೊ ಪೈಪ್ ಲೈನ್ ಏನಿಲ್ಲ, ಇದು ರಿಚ್ ಪೋರ್ಷನ್ ಇಂದ ಡಿವೈಡ್ ಆಗ್ತಾ ಇದೆ, ಅದಕ್ಕೆ ಅಂತಾನೆ ಕಂಟ್ರೋಲ್ ವಾಲ್ ಹಾಕಿದ್ವಿ. ಆ ವಾಲ್ ಹಾಕಿದ್ಮೇಲೆ ಈಗ ಪರವಾಗಿಲ್ಲ. ಈ ಪಂಪಿಂಗ್ ಲೈನ್ ಅಲ್ಲಿ ಈಗ ನೀರು ಕೊಟ್ಮೇಲೆ ಸಾಲ್ವ್ ಆಗುತ್ತೆ, ಏನು ಸಮಸ್ಯೆ ಏನಿಲ್ಲ.
ಬಿಸಿಲಿನ ಆಘಾತ ಜೋರಾಗಿರೋ ಹೊತ್ತಲ್ಲೇ ಕಾವೇರಿ ನೀರು ಸಾಕಾಗದೇ ಇರೋದು ಜನರನ್ನ ಕಂಗಾಲಾಗಿಸಿದೆ. ಅತ್ತ ಜನರ ಸಮಸ್ಯೆ ಆಲಿಸಬೇಕಿದ್ದ ಜನಪ್ರತಿನಿಧಿಗಳು ಎಲೆಕ್ಷನ್ ಟೆನ್ಷನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಬೇಸಿಗೆ ಮುಗಿಯೋ ತನಕ ಜನರು ಇನ್ನೆಷ್ಟು ಕಷ್ಟ ಅನುಭವಿಸಬೇಕು ಅಂತ ಚಿಂತೆ ಕಾಡ್ತಿದೆ. Ranjan Shirlal, news eighteen, Bengaluru. ಬೆಂಗಳೂರಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದೆ. ಹೀಗಾಗಿ ನೀರಿನ ಸಮಸ್ಯೆ ಕುರಿತು ನಾಳೆ ಸಿಎಂ ಹಾಗೂ ಡಿಸಿಎಂ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಬಿಬಿಎಂಪಿ ಹಾಗೂ ಜಲಮಂಡಳಿ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆಶಿ ಸಭೆ ನಡೆಸುತ್ತಿದ್ದಾರೆ. ಎಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಲ್ಲಿ ತುರ್ತು ಕ್ರಮದ ಬಗ್ಗೆ ಸಭೆಯಲ್ಲಿ ಪರಿಹಾರ ಕ್ರಮಗಳ ಬಗ್ಗೆ ಸೂಚನೆ ನೀಡಲಿದ್ದಾರೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. karnataka ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.